ನಮಸ್ಕಾರ ಪ್ರಿಯ ವೀಕ್ಷಕರೇ, Congress ರಾಷ್ಟ್ರೀಯ ನಾಯಕ Rahul Gandhi karnataka ದಲ್ಲಿ ಇವತ್ತು ಒಂದು ಮಹತ್ವದ ರಾಜಕೀಯ ಸರ್ಜರಿಗೆ, ರಾಜಕೀಯ ಸಂಚಲನಕ್ಕೆ ಕಾರಣರಾದರು. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಮಹತ್ವದ ಚಾರಿತ್ರಿಕ ವರದಿ ಮಂಡನೆಯನ್ನ ಮಾಡೋದ್ರಲ್ಲಿ ನೇರ ಪಾತ್ರವನ್ನು ವಹಿಸುವುದರ ಮೂಲಕ karnataka ರಾಜ್ಯ ರಾಜಕಾರಣಕ್ಕೆ ಒಂದು ರೀತಿಯಲ್ಲಿ ಮಿಂಚಿನ ಸಂಚಲನವನ್ನ ಮೂಡಿಸಿದರು. Rahul Gandhi ಅವರ ಸೂಚನೆಯ ಮೇರೆಗೆ ಸಿದ್ದರಾಮಯ್ಯನವರು ಒಂದು ದಶಕ ಕಾಲ ಹಳೆಯದಾದ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ಸಚಿವ ಸಂಪುಟದಲ್ಲಿ ಮಂಡಿಸುವ ಮೂಲಕ ಒಂದು ಚಾರಿತ್ರಿಕವೆನಿಸಬಹುದಾದಂತಹ ವಿದ್ಯಮಾನಕ್ಕೂ ಕೂಡ ಕಾರಣರಾದರು. ಹಾಗಾದ್ರೆ ಇಂಥದ್ದೊಂದು ಮಹತ್ವದ ರಾಜಕೀಯ ನಿರ್ಣಯ ಕೈಗೊಳ್ಳುವ ದಿನದಂದು karnataka ರಾಜಕಾರಣದಲ್ಲಿ ಏನೆಲ್ಲ ನಡೀತು, ಸಚಿವ ಸಂಪುಟದಲ್ಲಿ ಏನೆಲ್ಲ ನಡೀತು, ಸಚಿವರು ಇದನ್ನು ವಿರೋಧ ಮಾಡಿದ್ದು ನಿಜವಾ, ಇದು ಸಚಿವ ಸಂಪುಟದಲ್ಲಿ ಭಿನ್ನಮತಕ್ಕೆ ಕಾರಣ ಆಯ್ತಾ, ಇದರ ಒಂದು ಒಳನೋಟವನ್ನು ನಾವಿವತ್ತು ಕೊಡ್ತಿದ್ದೇವೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, Rahul Gandhi ಒಂದು ದೊಡ್ಡ ಮಹತ್ವದ ವಿದ್ಯಮಾನಕ್ಕೆ karnataka ದಲ್ಲಿ ಅವರು ಕಾರಣರಾದರು. ಗುಜರಾತಿನ ಅಹಮದಾಬಾದ್ನಲ್ಲಿ Congress ನ ಸಭೆಗೆ ಪಾಲ್ಗೊಳ್ಳೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ಹೋದಂತ ಸಂದರ್ಭದಲ್ಲಿ ಜಾತಿ ಜನಗಣತಿ ವಿಚಾರ Congress ನ ಒಂದು ಪಾಲಿಸಿ ಮ್ಯಾಟರ್ ಆಗಿದೆ, ಎಲ್ಲದಕ್ಕಿಂತ ಮೊದಲು ನೀವು ಅದನ್ನ ಮಾಡಿದ್ದೀರಾ, ಅದನ್ನ ಯಾಕೆ ಮಂಡಿಸಿಲ್ಲ ಅನ್ನುವ ಪ್ರಶ್ನೆಯನ್ನ ಇಟ್ಟರು. ಜೊತೆಗೆ ಒಂದು ಪಕ್ಷದ ತೀರ್ಮಾನ ಇದಾಗಿರೋದ್ರಿಂದ ನೀವು ಅದನ್ನ ಮಂಡಿಸಿ ಒಪ್ಪಿಗೆಯನ್ನ ಪಡೀರಿ ಅನ್ನುವಂತಹ ಮಾತನ್ನು ಕೂಡ ಅವ್ರು ಹೇಳಿದ್ರು. ಜೊತೆಗೆ ಇದನ್ನ ಮಂಡನೆ ಆಗ್ಲೇಬೇಕು ಎನ್ನುವಂತಹ ಸೂಚನೆಯನ್ನ, ಕಟ್ಟುನಿಟ್ಟಿನ ಸೂಚನೆಯನ್ನ ಸಿಎಂಗೆ ಕೊಟ್ಟರು. ಇದು ಒಂದು ಭರ್ಜರಿ ಮಿಂಚಿನ ಸಂಚಲನಕ್ಕೆ ಕಾರಣ ಆಯಿತು. Congress ಪಕ್ಷದ ಒಳಗಿರುವಂತಹ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಶಾಸಕರು ಮತ್ತು ಸಚಿವರು ಇದನ್ನ ಬಲವಾಗಿ ವಿರೋಧ ಮಾಡ್ತಿರುವ ಹಿನ್ನೆಲೆಯಲ್ಲೇ ಮತ್ತೊಂದೆಡೆ Congress ಪಕ್ಷದ ಹೈಕಮಾಂಡೇ ಇದರ ಪರವಾಗಿ ಈ ವರದಿಯನ್ನ ಮಂಡಿಸಬೇಕು ಅಂತ ಸಿಎಂಗೆ ಸೂಚನೆ ಕೊಟ್ಟಂತಹ ಒಂದು ರೀತಿಯಲ್ಲಿ ಕುತೂಹಲಕಾರಿ ವಿದ್ಯಮಾನದಲ್ಲಿ ಸಿಎಂ ತಕ್ಷಣವೇ ಈ ವರದಿಯನ್ನ ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸುವ ಮೂಲಕ ಒಂದು ಚಾರಿತ್ರಿಕ ವಿದ್ಯಮಾನಕ್ಕೆ ಕಾರಣರಾದರು. ಇದು ಒಂದು ದೊಡ್ಡ ಡೆವಲಪ್ಮೆಂಟ್. ಅದು ನೋಡೋದಕ್ಕೆ ಬಹಳ ಕುತೂಹಲಕಾರಿಯಾಗಿತ್ತು. ಸಿಬ್ಬಂದಿಯವರು ಒಂದು ದೊಡ್ಡ ದೊಡ್ಡ ಟ್ರಂಕ್ಗಳಲ್ಲಿ, ಬಾಕ್ಸ್ಗಳಲ್ಲಿ ಅದನ್ನ ಸಚಿವ ಸಂಪುಟ ಸಭೆಗೆ ಕೊಂಡೊಯ್ತಿದ್ದು ಬಹಳ ಕುತೂಹಲಕಾರಿಯಾಗಿತ್ತು. ಇದು ಇವತ್ತಿನ ಒಂದು ಮಹತ್ವದ ರಾಜಕೀಯ ವಿದ್ಯಮಾನ. ಹಾಗಾದ್ರೆ ರಾಜ್ಯ ಸಚಿವ ಸಂಪುಟದಲ್ಲಿ ಏನೆಲ್ಲ ಆಯ್ತು? ವಿರೋಧ ಆಗ್ಬಿಡ್ತು, ಸಚಿವರು ಜಟಾಪಟಿ ನಡೆಸಿದ್ರು, ಸಚಿವರು ಅದೆಷ್ಟೋ ಇಪ್ಪತ್ ಮಂದಿ ಸಚಿವರು ವಿರೋಧ ಮಾಡಿದ್ರು, ಹದ್ನಾಲ್ಕು ಮಂದಿ ಸಚಿವರು ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು, ಈ ತರದೆಲ್ಲ ರಿಪೋರ್ಟ್ಸ್ ಬರ್ತಾ ಇದೆ. ಹಾಗಾದ್ರೆ ಇದು ನಡೆದದ್ ನಿಜಾನ?
ಯಾಕೆಂದ್ರೆ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಇದು ಮಂಡನೆಯಾಗಿದ್ದು ಬಿಟ್ರೆ ಇದರ ಕಂಟೆಂಟು ಸಚಿವರು ಇನ್ನೂ ಕೊಟ್ಟಿಲ್ಲ. ಹೀಗಿರ್ಬೇಕಾದ್ರೆ ಇನ್ನು ಇನಿಷಿಯಲ್ ಆಗಿ ಆರಂಭದಲ್ಲಿ ಮಂಡನೆಯ ಸ್ಟೇಜ್ ಅಲ್ಲೇ ಒಳಗಿನ ಕಂಟೆಂಟ್ ಏನು ಅಂತ ಗೊತ್ತಿಲ್ಲದೆ ಹೇಗೆ ಗಲಾಟೆ ಆಗಕ್ಕೆ ಸಾಧ್ಯ? ಇದು ನನ್ನ ಮುಖ್ಯವಾದಂತಹ ಪ್ರಶ್ನೆ. ಈ ಸುದ್ದಿಯ ಬೆನ್ನಟ್ಟಿ ನಾನು ಇದು ನಿಜವೋ ಸುಳ್ಳೋ ಅನ್ನೋದನ್ನ ನಾನು ನನ್ನ ಮೂಲಗಳ ಪ್ರಕಾರ ನಾನು ಮಾಡ್ಲಿಕ್ಕೆ ಹೋದಂತಹ, ಇದರ ಸತ್ಯ ಶೋಧನೆಯನ್ನ ಮಾಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಈ ವರದಿ ಮಂಡನೆಯ ವೇಳೆ ಯಾವುದೇ ಗಲಾಟೆ ಆಗಿಲ್ಲ, ಯಾವ ಸಚಿವರ ವಿರೋಧವೂ ಆಗಿಲ್ಲ. ಸಿಎಂ ಇದನ್ನ ಒಂದು ಆರಂಭಿಕವಾಗಿ ಪ್ರಸ್ತಾಪನೆಯನ್ನ ಮಾಡಿ ಅವರು ಅದನ್ನ ಮಂಡಿಸ್ತೀನಿ ಅಂತ ಹೇಳಿದ್ರು. ಜೊತೆಗೆ ಈ ಇದನ್ನ ವರದಿಯನ್ನ ಮಾಡ್ಬೇಕಾದ್ರೆ ಎಷ್ಟು ಸಿಬ್ಬಂದಿ ವರ್ಕ್ ಮಾಡಿದ್ದಾರೆ, ಎಷ್ಟು ಜನ ಎಷ್ಟು ಮನೆಗೆ ಹೋಗಿ ವರ್ಕ್ ಮಾಡಿದ್ದಾರೆ, ಎಷ್ಟೆಷ್ಟು ಜನರ ಅಭಿಪ್ರಾಯವನ್ನ ಪಡೆದಿದ್ದಾರೆ, ಎಷ್ಟು ಮನೆ ಸೆನ್ಸಸ್ ಅನ್ನು ಮಾಡಿದ್ದಾರೆ ಮತ್ತು ಹೇಗೆ ಈ ವರದಿಯನ್ನ ಸಿದ್ಧಪಡಿಸಿದ್ದಾರೆ ಅನ್ನೋದನ್ನ ಕ್ಯಾಬಿನೆಟ್ಗೆ ಬ್ರೀಫ್ ಆಗಿ ಅವರು ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ರು. ಈ ವರದಿಯನ್ನ ಸಚಿವ ಸಂಪುಟ ಮುಂದೆ ಮಂಡಿಸ್ತಿದ್ದೀನಿ. ಮಂಡಿಸ್ತಿದ್ದಂಗೆನೆ ಒಪ್ಕೊಂಡಂಗ ಅಲ್ಲ, ಇದರಲ್ಲಿ ಕೆಲವು ಸಚಿವರು ಇದರ ಕಂಟೆಂಟ್ ನಮಗೆ ಬೇಕು, ನಾವು ಅದ್ರ ಬನ್ನ ಓದಬೇಕು ಅನ್ನುವಂತಹ ಅಭಿಪ್ರಾಯ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸಿಎಂ ಅವರಿಗೆ ಸಿಬ್ಬಂದಿಗೆ ಅಧಿಕಾರಿಗಳಿಗೆ ಹೇಳ್ತಾರೆ, ಎಲ್ಲಾ ಸಚಿವರಿಗೂ ಕೂಡ ಇದರ ಜಿಸ್ಟು, ಈ ವರದಿಯ ಸಾರಾಂಶವನ್ನ ನೀವು ಕೊಡಿ ಅಂತ ಹೇಳ್ತಾರೆ. ಅದು ಇವತ್ತು ಸಂಜೆಯ ವೇಳೆಗೆ ಅಥವಾ ನಾಳೆಯ ವೇಳೆಗೆ ಎಲ್ಲಾ ಸಚಿವರಿಗೂ ಅದು ಸರ್ಕ್ಯುಲೇಟ್ ಆಗುತ್ತೆ. ಇವತ್ತಾದ್ರೂ ಆಗಬಹುದು, ಸರ್ಕ್ಯುಲೇಟ್ ಆಗುತ್ತೆ. ನಂತರ ಈ ವರದಿಯನ್ನ ಆಧರಿಸಿ ಈ ಹದಿನೇಳನೇ ತಾರೀಕು ಒಂದು ವಿಶೇಷ ಸಚಿವ ಸಂಪುಟದ ಸಭೆಯನ್ನ ಸಿಎಂ ಕರೆದಿದ್ದಾರೆ. ಅಲ್ಲಿ ಜಾತಿ ಜನಗಣತಿ ವರದಿ ಬಿಟ್ರೆ ಬೇರೆ ಯಾವ ಚರ್ಚೆಯೂ ನಡೆದಿಲ್ಲ. ಪರವೂ ಇರಬಹುದು, ವಿರುದ್ಧವೂ ಇರಬಹುದು. ಎಲ್ಲ ಸಚಿವರು ತಮ್ಮ ಅಭಿಪ್ರಾಯವನ್ನ ಮುಕ್ತವಾಗಿ ಹಂಚಿಕೊಳ್ಳೋದಕ್ಕೆ ಆ ಸಭೆಯನ್ನ ಕರೆಯಲಾಗಿದೆ. ಆವತ್ತು ಇಲ್ಲಿರುವ ಜಿಸ್ಟ್ ನ ಓದ್ಕೊಂಡ್ ಬಂದು ಅದನ್ನ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಈ ಹಿಂದುಳಿದ ವರ್ಗಗಳ ಅಥವಾ ಜಾತಿ ಜನಗಣತಿ ಆಯೋಗದ ವರದಿಯ ಕುರಿತು ಇವತ್ತು ಸಚಿವ ಸಂಪುಟದಲ್ಲಿ ನಡೆದಂತಹ ವಿದ್ಯಮಾನ. ಇದೊಂದು ಚಾರಿತ್ರಿಕವಾದಂತಹ ವಿದ್ಯಮಾನ. ಇವತ್ತು ಕೆಲವು ಮಾಧ್ಯಮಗಳಲ್ಲಿ ದೊಡ್ಡ ಗಲಾ ಗಲಾಟೆ ಆಯಿತು, ಜಟಾಪಟಿ ಆಯ್ತು ಎನ್ನುವಂತಹ ವರದಿಗಳು ಬಂದಿರುವ ಹಿನ್ನೆಲೆಯಲ್ಲಿ ನಾನು ನನ್ನ ಮೂಲಗಳ ಮೂಲಕ ಅದರ ಸತ್ಯಶೋಧನೆ ಮಾಡುವಂತಹ ಸಂದರ್ಭದಲ್ಲಿ ಕಂಡು ಬಂದಂತಹ ವಿವರಗಳನ್ನ ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಿದ್ದೀನಿ. ನಂತರ ಸುದ್ದಿಗೋಷ್ಠಿಯಲ್ಲಿ ಯಥಾ ಪ್ರಕಾರ ಶಿವರಾಜ್ ತಂಗಡಗಿ ಮತ್ತು ಎಚ್ ಕೆ ಪಾಟೀಲ್ ಅವರು ಇದರ ವಿವರಗಳನ್ನ ಕೊಟ್ಟರು. ಇಲ್ಲಿ ಸರ್ಕಾರ ಮಾಡಿದ ಕೆಲಸನ ನಾನು ಹೇಳಲೇಬೇಕಾಗತ್ತೆ. ಒಂದು ದೊಡ್ಡ ರಾಜಕೀಯ ಸರ್ಜರಿಗೆ Congress ಪಕ್ಷ ಸಜ್ಜಾಗ್ತಿರುವಂತಹ ಸಂದರ್ಭದಲ್ಲಿ ಒಂದು ಕ್ಯಾಬಿನೆಟ್ ಬ್ರೀಫಿಂಗ್ ಅನ್ನ ಮಾಡ್ಬೇಕಾದ್ರೆ C M D C M ಬಂದು ಕ್ಯಾಬಿನೆಟ್ ಬ್ರೀಫಿಂಗ್ ಅನ್ನು ಮಾಡ್ಬೇಕಿತ್ತು. ಇದೊಂದು ಮಹತ್ವದ ವರದಿ, ಈ ವರದಿಯನ್ನು ನಾವು ಮಂಡಿಸಿದ್ದೇವೆ ಅಂತ ಹೇಳಬೇಕಿತ್ತು. ಅದು ಆಗ ಅದಕ್ಕೆ ಈ ಸರ್ಕಾರ ಇದನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸಿದೆ ಅನ್ನುವಂತಹ ಸಂದೇಶ ರವಾನೆಯಾಗಿತ್ತು. ಇದು ಅಷ್ಟೊಂದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ಮಹತ್ವವಿರುವಂತಹ ವರದಿಯನ್ನ ಅದರ ವಿವರಗಳನ್ನ ಎಷ್ಟು ಜನ ಸರ್ವೆ ಬಂದ್ರು, ಇದೇ ವಿವರಗಳನ್ನ ಕ್ಯಾಬಿನೆಟ್ ಅಲ್ಲಿ ಹೇಳಿದಂತಹ ವಿವರಗಳನ್ನ ಖುದ್ದು ಮುಖ್ಯಮಂತ್ರಿಯೇ ಸುದ್ದಿಗೋಷ್ಠಿ ನಡೆಸಬೇಕಿತ್ತು. ಡಿ ಸಿ ಎಂ ಅವರು ಕೂಡ ಜೊತೆಗೆ ಇಟ್ಕೋಬೇಕಿತ್ತು. ಯಾಕೆ ಅಂತಂದ್ರೆ ಡಿ ಸಿ ಎಂ ಅವರು ಈ ವರದಿಯನ್ನ ವಿರೋಧ ಮಾಡಿರುವ ಮನವಿ ಪತ್ರಕ್ಕೆ ಸಹಿ ಮಾಡಿರೋದ್ರಲ್ಲಿ ಅವರು ಕೂಡ ಒಬ್ಬರಿತ್ತು. ಅವರೀಗ ಕ್ಯಾಬಿನೆಟ್ ಅಲ್ಲಿ ಇದ್ದಾರೆ. ಅವ್ರನ್ನ ಕರ್ಕೊಂಡ್ಬಂದು ಚರ್ಚೆಯಲ್ಲಿ ಒಪ್ಪೋದು, ಬಿಡೋದು, ವಿರೋಧ ಮಾಡೋದು ಅವರವ್ರಿಗೆ ಬಿಟ್ಟಿದ್ದು. ಆದರೆ ಮಂಡಿಸಿದೀವಿ ಅನ್ನುವಂತಹ ಒಂದು ಚಾರಿತ್ರಿಕ ಗಳಿಗೆನಲ್ಲಿ ಸರ್ಕಾರದ ಮುಖ್ಯಸ್ಥರೇ ಬಂದು ಕೂತು ಸಂಬಂಧಪಟ್ಟ ಸಚಿವರ ದಂಡನ ಪಕ್ಕದಲ್ಲಿ ಕೂರಿಸಿಕೊಂಡು ಈ ಈ ಒಂದು ವರದಿಯ ಮಹತ್ವವನ್ನ ಹೇಳಬೇಕಿತ್ತು. ಶಿವರಾಜ್ ತಂಗಡಿಗೆ ಅವರು ಅವರಿಗೆ ಇಷ್ಟೊಂದು ದೊಡ್ಡ ವರದಿಯ ಪರವಾಗಿ ಮಾತಾಡೋದು, ಕ್ಯಾಬಿನೆಟ್ ಮಿನಿಸ್ಟರ್ ಇರ್ಬೋದು, ಮಾತಾಡೋದಕ್ಕೆ ಕ್ಯಾಬಿನೆಟ್ ಮುಂದೆ ಬಿಟ್ಟರೆ ಸರ್ಕಾರದ ನಿಲುವೇನು, ಸರ್ಕಾರದ ಮುಖ ಹೇಗಿರುತ್ತೆ? ಈ ವರದಿಯನ್ನ ಶಿವರಾಜ್ ತಂಗಡಿ ಅವರ ಆ ಸಾರಥ್ಯದಲ್ಲಿ ನಾವು ಅಪ್ರೂವಲ್ ಮಾಡಿಸ್ತೀವಿ ಅಂತ ಅದ್ರ ಅರ್ಥನ? ಒಬ್ಬ ಗಂಭೀರವಾದಂತಹ ಹಿಂದುಳಿದ ವರ್ಗಗಳ ಅಥವಾ ಬೇರೆ ವರ್ಗದ ಸಮುದಾಯದ ನಾಯಕನ ಮುಂದಿಟ್ಟು ಈ ವರದಿಯನ್ನ ಪ್ರೊಜೆಕ್ಟ್ ಮಾಡುವಂತ ಕೆಲಸ ಆಗ್ಬೇಕು. ಖುದ್ದು ಸಿಎಂ ಕೂರ್ಬೇಕಿತ್ತು. ಆದ್ರೆ ಅದು ಬಿಟ್ಟು ಎಚ್ ಕೆ ಪಾಟೀಲ್ ತಂಗಡಿಗೆ ಅವ್ರಿಗೆ ಬಿಟ್ಬಿಟ್ಟು ಸರ್ಕಾರ ಪ್ರೆಸ್ ಕಾನ್ಫರೆನ್ಸ್ ಮಾಡಿಸಿದ್ದು ಮತ್ತು ಇಂಥೊಂದು ಮಹತ್ವದ ವರದಿಯನ್ನ ಅನೌನ್ಸ್ ಮಾಡಿಸಿದ್ದು ಅಷ್ಟು ಒಳ್ಳೆಯ ಒಂದು ಕೆಲಸ ಅಂತ ನನಗಂತೂ ಅನ್ನಿಸ್ಲಿಲ್ಲ. ಇರ್ಲಿ, ಅದೇನೇ ಇದ್ರೂ ಕೂಡ ಹದಿನೇಳನೇ ತಾರೀಕಿನ ಮೀಟಿಂಗು karnataka ರಾಜ್ಯ ರಾಜಕಾರಣಕ್ಕೆ ಒಂದು ಹೊಸ ದಿಕ್ಕನ್ನ ಕೊಡುತ್ತೆ. ಮತ್ತು ಇಷ್ಟೊಂದು ದೊಡ್ಡ ವಿವಾದವನ್ನ ಸಿಎಂ ಹೇಗೆ ಅರಿಸ್ಕೋತಾರೆ ಮತ್ತು Congress ನಲ್ಲಿರುವ ಒಕ್ಕಲಿಗ ಸಚಿವರು, ಲಿಂಗಾಯತ ಸಚಿವರು ಒಂದು ವೇಳೆ ಆ ಸಮುದಾಯಗಳ ವಿರುದ್ಧವಾಗಿ ಅಥವಾ ಅನುಕೂಲಕರವಾಗಿ ಇಲ್ದಲೇ ಇದ್ರೆ ಈ ವರದಿಯ ಬಗ್ಗೆ ಆ ಸಮುದಾಯ ಏನ್ ಮಾಡುತ್ತೆ ಅನ್ನೋದು ಅತ್ಯಂತ ಕುತೂಹಲಕಾರಿಯಾಗಿದೆ. ಹೀಗಾಗಿ ಇದು karnataka ದ ಮಟ್ಟಿಗೆ ಚಾರಿತ್ರಿಕವಾದಂತಹ ವರದಿ. ಈ ಹಿಂದೆ ಚಿನ್ನಪ್ರತಿ ವರದಿ ಇರ್ಬೋದು, ಬೇರೆ ಬೇರೆ ವರದಿಗಳು ಬಂದಂತ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಾಂಟ್ರವರ್ಸಿಗಳಾಗಿವೆ, ರಾಜಕೀಯ ಸಂಘರ್ಷಗಳು ಉಂಟಾಗಿವೆ, ದೊಡ್ಡ ದೊಡ್ಡ ಹೋರಾಟಗಳೇ ನಡೆದಿವೆ. ಈಗ ಈ ವರದಿಯ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ರಾಜಕೀಯ ನಾಯಕರು ಯಾವ ರೀತಿಯ ತೀರ್ ಬಹಿರಂಗ ಹೋರಾಟವನ್ನ ಮಾಡ್ತಾರೆ ಅನ್ನೋದು ಮುಖ್ಯವಾಗಿದೆ. ಪಕ್ಷದ ಒಳಗಿರುವ ಪ್ರತಿಭಟನೆಯನ್ನ, ಭಿನ್ನಾಭಿಪ್ರಾಯವನ್ನ ಸಿಎಂ ಹೇಗೆ ಅದುರಿಸುತ್ತಾರೆ ಅನ್ನೋದು ಕೂಡ ಇಲ್ಲಿ ಕುತೂಹಲಕಾರಿಯಾದಂತಹ ಸಂಗತಿಯಾಗಿದೆ. ಆದ್ದರಿಂದ ಸದ್ಯಕ್ಕೆ ಈ ವರದಿ ಇವತ್ತು ಮಂಡನೆ ಆಗಿರೋದ್ರಿಂದ ಇವತ್ತು ರಾತ್ರಿಯೋ ನಾಳೆ ಹೊತ್ತಿಗೂ ಎಲ್ಲ ಸಚಿವರಿಗೂ ಇದರ ಮಾಹಿತಿ ರವಾನೆ ಆಗ್ತಾ ಇದೆ. ಅದು ರವಾನೆ ಆದ ಬಳಿಕ ಅದು ಸಾರ್ವತ್ರಿಕ ವಲಯದಲ್ಲಿ ಯಾವ ರೀತಿಯ ಚರ್ಚೆಗೆ ಮಾಹಿತಿ ಸೋರಿಕೆ ಆಗುತ್ತೆ, ಅದು ಪ್ರತಿಪಕ್ಷಗಳ ಮಟ್ಟದಲ್ಲಿ, ಲಿಂಗಾಯತ ಸಮುದಾಯದ ಮಟ್ಟದಲ್ಲಿ, ಒಕ್ಕಲಿಗ ಸಮುದಾಯದ ಮಟ್ಟದಲ್ಲಿ ಯಾವ ರೀತಿಯ ಅಭಿಪ್ರಾಯಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಅನ್ನೋ ಮಾತನ್ನ ಹೇಳ್ತಾ, ಜೊತೆಗೆ ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿಯ ವರ್ಗದವರು ಇದನ್ನ ಹೇಗೆ ಸ್ವೀಕಾರ ಮಾಡಿ ಇದಕ್ಕೆ ಪರ್ಯಾಯವಾದಂತಹ ಒಗ್ಗಟ್ಟನ್ನ ಆ ಸಮುದಾಯಗಳು ತೋರಿಸ್ತಾವ ಅನ್ನುವ ಒಂದು ಪ್ರಶ್ನೆಯ ಜೊತೆ ಸದ್ಯಕ್ಕೆ ನನ್ನ ಮಾತನ್ನ ನಿಲ್ಲಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.